ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತು ನಾನು ನಿಮಗೆಲ್ಲರಿಗೆ ಸಹ ಕೊಟ್ಟಿಗೆ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೇನೆ. ಅಷ್ಟಮಿ ಬಂತು ಅಂದರೆ ಸ್ಟಾರ್ಟ್ ಕೊಟ್ಟಿಗೆ ಕಟ್ಟೋದು ಅಲ್ವಾ? ಅಷ್ಟಮಿಯ ಹಿಂದಿನ ದಿನವೇ ಶುರು ಆಗ್ತದೆ. ಮನೆಯಲ್ಲಿ ಗೌಜಿಯೋ ಗೌಜಿ, ಯಾಕಂದರೆ ಕೊಟ್ಟಿಗೆ ಕಟ್ಟಲಿಕ್ಕಿದೆಯಲ್ಲ ಅಂತ ಮನೆಯವರೆಲ್ಲ ಸೇರಿ ಕೊಟ್ಟಿಗೆ ಕಟ್ಟುವುದೇ ಒಂದು ಖುಷಿಯ ವಾತಾವರಣ ಅಂತ ಹೇಳ್ಬೋದು. ಅಲ್ಲಿಂದಲೇ ಹಬ್ಬ ಶುರು ಅಂತಲೇ ಹೇಳ್ಬೋದು. ನಮ್ಮ ಮನೆ ಹತ್ತಿರ ಕೂಡ ಒಂದು ಚಿಕ್ಕ ಹಲಸಿನ ಮರ ಇತ್ತು. ಸೊ ಅದರಲ್ಲಿ ಒಂದು ಸ್ವಲ್ಪ ಎಲೆಗಳನ್ನು ತೆಗೆದು ನಾವು ಚೆನ್ನಾಗಿ ತೊಳಿಬೇಕು. ಅಂದರೆ ತಿಕ್ಕಿ ತೊಳಿಲಿಕ್ಕಾಗೋದಿಲ್ಲ, ಎಲೆಗಳೆಲ್ಲ ಮುರಿದು ಹೋಗ್ತದೆ. ಅದಕ್ಕೋಸ್ಕರ ಜಾಗ್ರತೆಯಿಂದ ಸ್ವಲ್ಪ ಸ್ವಲ್ಪನೇ ತೊಳೆದು ನಾವೆಲ್ಲ ರೆಡಿ ಮಾಡಿ ಇಡೋದು. ಈ ಹಬ್ಬಕ್ಕೆ ಉಂಟಲ್ಲ, ನಾವೆಲ್ಲ ಈ ಕೊಟ್ಟಿಗೆಲ್ಲ ಪ್ರಿಪೇರ್ ಮಾಡುವಾಗ ಮನೆಯವರೆಲ್ಲ ಸೇರಿ ಕೆಲಸ ಮಾಡ್ತೇವೆ. ಅಂದರೆ ಈ ಕೊಟ್ಟಿಗೆ ಕಟ್ಟಲಿಕ್ಕೆ ನನಗೆ, ನನ್ನ ನಾದಿನಿಗೆ, ಅತ್ತೆಗೆ, ನನ್ನ ಯಜಮಾನರಿಗೂ ಕೂಡ ಗೊತ್ತಿದೆ. ಸೊ ಎಲ್ಲರೂ ಸೇರಿ ನಾವು ಕೆಲಸ ಮಾಡ್ತೇವೆ. ಸೊ ಅದರಲ್ಲಿ ಸಿಗುವ ಖುಷಿಗೆ ಬೇರೆ ಸಾಟಿನೇ ಇಲ್ಲ ಅಲ್ಲ. ನನ್ನ ಮಗ ಕೂಡ ಇವತ್ತು ಈ ಸಲ ಜಾಯಿನ್ ಆಗಿದ್ದ, ಅವನು ಸಹ ನಾನು ಸಹ ಕಟ್ತೇನೆ ಅಂತ. ಸೊ ಎಲ್ಲರೂ ಸೇರಿ ಆ ಒಂದು ಖುಷಿಯಲ್ಲಿ ನಾವು ಕೊಟ್ಟಿಗೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೇವೆ. ಸೊ ಫಸ್ಟಿಗೆ ನಾವು ನೀರಿನಲ್ಲಿ ಚೆನ್ನಾಗಿ ಎಲೆಗಳನ್ನೆಲ್ಲ ತೊಳಿತಾ ಇದ್ದೇವೆ. ನಂತರ ಒಂದು ಬಟ್ಟೆಯ ಸಹಾಯದಿಂದ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು ಅಂತ ಕಡ್ಡಿ ಪ್ರಿಪೇರ್ ಮಾಡಬೇಕು. ಕಡ್ಡಿ ಯಾವ ರೀತಿ ಪ್ರಿಪೇರ್ ಮಾಡೋದಂದರೆ, ಬಿದಿರಿಂದ ಕೂಡ ಪ್ರಿಪೇರ್ ಮಾಡ್ತಾರೆ ಕೆಲವರು. ನಾವು ತೆಂಗಿನ ಗರಿಯ ಕಡ್ಡಿಯನ್ನು, ಅಂದರೆ ಇಡಿಸುಡಿ ಎಲ್ಲ ಮಾಡ್ತೇವಲ್ಲ ಆ ರೀತಿಯೇ, ಆದರೆ ಯೂಸ್ಡ್ ಅಲ್ಲ, ಇದು ಫ್ರೆಶ್, ಅಂದರೆ ಒಣಗಿಸಿದ ಕಡ್ಡಿಗಳಿದು. ಇದನ್ನು ಶಾರ್ಪ್ ಆಗುವ ಥರ ನಾವು ಕಟ್ ಮಾಡಬೇಕು. ಆ ರೀತಿ ಕಟ್ ಮಾಡಿ ಇಟ್ಕೊಳ್ಬೇಕು ಫಸ್ಟಿಗೆ. ಕೆಲವರು ಡೈರೆಕ್ಟ್ ಕೂಡ ಚುಚ್ಚಿಬಿಟ್ಟು ಮಾಡ್ತಾರೆ, ಆದರೆ ನಾವು ಕಟ್ ಮಾಡಿ ಇಟ್ಟರೆ ಚುಚ್ಚಲಿಕ್ಕೆ ಕೂಡ ಈಸಿ ಆಗ್ತದೆ. ಹಾಗಾಗಿ ನಾವು ಈ ಥರ ಕಟ್ ಮಾಡಿ ಎಲ್ಲ ಇಡ್ತೇವೆ. ನಂತರ ಒರೆಸಿ ಎಲ್ಲ ಇಟ್ಟಿರ್ತೇವಲ್ಲ ಎಲೆಗಳನ್ನು, ಅದನ್ನು ಒಂದೇ ಸೈಜಿನ ಎಲೆಗಳನ್ನು, ಅಂದರೆ ನಾಲ್ಕು ನಾಲ್ಕು ಥರ ಒಂದೇ ಸೈಜಿನ, ದೊಡ್ಡದಾದರೆ ದೊಡ್ಡದೇ ನಾಲ್ಕು ಅದೇ ಸೈಜಲ್ಲಿ ಇರಬೇಕು. ಆ ರೀತಿ ನಾವು ಜೋಡಿಸಿ ಇಟ್ಕೊಳ್ಬೇಕು. ಒಂದು ಸಲ ಜೋಡಿಸಿ ಇಟ್ಕೊಂಡು ಬಿಟ್ಟರೆ ನಾವು ನಂತರ ನಮಗೆ ಕೊಟ್ಟಿಗೆ ಕಟ್ಟಲಿಕ್ಕೆ ಈಸಿ ಆಗ್ತದೆ. ಅಂದರೆ ಇದನ್ನು ಯಾರು ಬೇಕಾದ್ರೂ ಕಟ್ಬೋದು. ಅಂದರೆ ಇದೇನು ಬ್ರಹ್ಮವಿದ್ಯೆ ಅಲ್ಲ, ನೋಡಿಬಿಟ್ಟು ನೋಡಿಬಿಟ್ಟೇ ಕಲಿಬೇಕು. ನನಗೆ ಸಹ ಮುಂಚೆ ಗೊತ್ತಿರಲಿಲ್ಲ, ಈಗ ನಾನು ಕೂಡ ಕಟ್ತೇನೆ. ತೋರಿಸಿದ್ದೇನೆ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ನಾನು ತೋರಿಸಿದಾಗೆ ಕಡ್ಡಿಗಳನ್ನು ತಗೊಂಡಿದ್ದೇನೆ. ಈ ರೀತಿ ಸಣ್ಣದಾಗಿ ಕಡ್ಡಿಗಳನ್ನು ಕಟ್ ಮಾಡಿಕೊಳ್ಬೇಕು. ಅದಕ್ಕೆ ಈ ದಪ್ಪ ಕಡ್ಡಿ ಯೂಸ್ ಮಾಡಬಾರ್ದು ನಾವು. ದಪ್ಪ ಕಡ್ಡಿಯನ್ನು ನಾನು ಕಟ್ ಮಾಡ್ತಾ ಇದ್ದೇನೆ ಕತ್ತರಿಯ ಸಹಾಯದಿಂದ. ಸೊ ಈಗ ಕಟ್ ಮಾಡಿದ್ದೇನಲ್ಲ ದಪ್ಪ ಸೈಡ್, ಅದು ಬೇಡ ನಮಗೆ, ಈ ಸಪೂರಕ್ಕೆ ಬರಬೇಕು ಕಡ್ಡಿ. ಅದಕ್ಕೆ ಈ ಕಡ್ಡಿಯ ತುದಿ ಕೂಡ ನಮಗೆ ಬೇಡ.
ಸೊ ನಡುವಲ್ಲಿ ಸ್ವಲ್ಪ ಗಟ್ಟಿ ತನಕ ಇರ್ತದಲ್ಲ ಕಡ್ಡಿ, ಅಷ್ಟು ಕಡ್ಡಿ ಸಿಗುವ ತನಕ ಮಾತ್ರ ಕಟ್ ಮಾಡಿ ಇಟ್ಕೊಳ್ಬೇಕು. ಎಲ್ಲನೂ ನಾನು ಆ ಥರನೇ ಕಟ್ ಮಾಡಿ ಇಟ್ಕೊಳ್ತೇನೆ. ಅಂದರೆ ನೀವು ಕ್ರಾಸ್ ಕ್ರಾಸ್ ಕಟ್ ಮಾಡಿ, ಆಗ ಶಾರ್ಪ್ ಇರ್ತದೆ ನೋಡಿ, ಕಾಣ್ತಾ ಉಂಟಲ್ಲ ಹೀಗೆ. ಆ ರೀತಿಯೇ ಶಾರ್ಪ್ ಇರುವ ಹಾಗೆ ಕ್ರಾಸ್ ಕ್ರಾಸ್ ನೋಡಿ ನಾನು ಯಾವ ರೀತಿ ಕಟ್ ಮಾಡ್ತಾ ಇದ್ದೇನೆ ಅಂತ ಆ ರೀತಿ ಕ್ರಾಸ್ ಆಗಿ ಕಟ್ ಮಾಡಿಕೊಳ್ಬೇಕು. ಆಗ ನಮಗೆ ಚುಚ್ಚಲಿಕ್ಕೆ ಶಾರ್ಪ್ ಇದ್ದರೆ ಈಸಿ ಆಗ್ತದೆ, ಅದಕ್ಕೋಸ್ಕರ. ನಂತರ ಒಬ್ಬರು ಒಂದು ಕೆಲಸ ಮಾಡಿದರೆ, ಅಂದರೆ ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ಇನ್ನೊಬ್ಬರು ಎಲೆಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಬೋದು. ಮತ್ತು ಯಾರಿಗೆ ಸರಿಯಾಗಿ ಕಟ್ಟಲಿಕ್ಕೆ ಗೊತ್ತುಂಟು ಅವರು ಕಟ್ ಮಾಡಿ ಎಲ್ಲ ಅಂದರೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಆ ಥರ ಕೂಡ ಮಾಡಿದರೆ ಕೆಲಸ ಬೇಗ ಆಗ್ತದೆ. ಮತ್ತು ಇನ್ನೂ ಸುಲಭ ವಿಧಾನ ಗೊತ್ತುಂಟಾ? ಅಂದರೆ ಇದು ಯಾರಿಗೂ ಕಟ್ ಮಾಡಿ ಅಂದರೆ ಮಾಡಲಿಕ್ಕೇ ಗೊತ್ತಿಲ್ಲದಿದ್ದರೆ, ಈ ರೀತಿ ಕಟ್ಟಲಿಕ್ಕೇ ಗೊತ್ತಿಲ್ಲದಿದ್ದರೆ ಸಂಪ್ರದಾಯವನ್ನು ನೀವು ಅಳಿಸಲಿಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಒಂದು ಲೋಟ ಇಟ್ಟಾದರೂ, ಆ ಲೋಟಕ್ಕೆ ಒಂದು 3 ಹಲಸಿನ ಎಲೆಗಳನ್ನು ಇಟ್ಟಾದರೂ ಆ ರೀತಿಯಾದರೂ ಕೊಟ್ಟಿಗೆ ಪ್ರಿಪೇರ್ ಮಾಡಿ. ಯಾಕಂದರೆ ಈಗ ನಾವು ಮಾಡಿದರೆ ಮುಂಚೆ ನಮ್ಮ ಮಕ್ಕಳು ಕೂಡ ಮಾಡ್ತಾರೆ. ಅಂದರೆ ಈ ಪೀಳಿಗೆಯಿಂದ ಪೀಳಿಗೆಗೆ ಇದು ಬರಬೇಕು, ಅಂದರೆ ಈ ಸಂಪ್ರದಾಯ, ಈ ಥರ ಕೊಟ್ಟಿಗೆ ಎಲ್ಲ ಕಟ್ಟುವ ಸಂಪ್ರದಾಯ ಬರಬೇಕು, ಅದಕ್ಕೋಸ್ಕರ. ಮತ್ತು ಇದೊಂದು ಎಲ್ಲ ಮನೆಯವರು ಅಂದರೆ ಮನೆಯವರೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಟ್ಟಿಗೆ ಸೇರುವಾಗ ಅದರಲ್ಲಿರೋ ಖುಷಿಯೇ ಬೇರೆ. ಒಮ್ಮೆ ಮನೆಯವರೆಲ್ಲ ಸೇರಿ ಕಟ್ಟಲಿಕ್ಕೆ ಟ್ರೈ ಮಾಡಿ, ನಿಮಗೆ ಸಹ ಖುಷಿ ಆಗ್ತದೆ. ಸೊ ನಾನೀಗ ತೋರಿಸ್ತಿದ್ದೇನೆ, ಅದಕ್ಕೋಸ್ಕರ ಮನೆಯವರೆಲ್ಲ ಒಟ್ಟು ಸೇರಿ ನೀವೆಲ್ಲ ಕಟ್ಟಬೇಕು ಅಂತಲೇ ನಾನಿವತ್ತು ವೀಡಿಯೋ ತೆಗೆದು ನಿಮಗೆ ತೋರಿಸ್ತಾ ಇದ್ದೇನೆ. ನನಗೆ ಕೂಡ ಮದುವೆಗಿಂತ ಮುಂಚೆ ಕಟ್ಟಲಿಕ್ಕೆ ಬರ್ತಾ ಇರಲಿಲ್ಲ. ನಂತರ ನನ್ನ ಅತ್ತೆ ಕಟ್ಟುವುದನ್ನು ನೋಡಿ ನೋಡಿ ಕಲಿತೆ. ಅಂದರೆ ನನ್ನ ಹಸ್ಬೆಂಡ್ ಅಂದರೆ ನನ್ನ ಯಜಮಾನರು ಕಟ್ತಾರಲ್ಲ, ಅವರು ಕಟ್ಟುವಾಗ ನನಗೇನು ಹಾಗೇನೆ ಕೊಟ್ಟಿಗೆ ಕಟ್ಟಲಿಕ್ಕೆ ಅಂತ ನಾನು ಕೂಡ ಟ್ರೈ ಮಾಡಿದ್ದು. ಸೊ ಹಾಗೆಯೇ ನಾನು ಎಲ್ಲ ಎಲೆಗಳನ್ನೆಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೇನೆ. ಕ್ಲೀನ್ ಮಾಡಿದ ನಂತರ ಇದರಲ್ಲಿ ನಾನೀಗ ಕೊಟ್ಟಿಗೆ ಹೇಗೆ ಕಟ್ಟೋದು ಅಂತ ತೋರಿಸ್ತೇನೆ. ಇದು 2 ಎಲೆಗಳನ್ನು ಈ ರೀತಿ ಹಿಡ್ಕೊಂಡು ಚುಚ್ಚಿ ಕೂಡ ನೀವು ಮಾಡ್ಬೋದು, ಅಥವಾ 4 ಎಲೆಗಳನ್ನು ಒಟ್ಟಿಗೆ ಇಟ್ಕೊಂಡು ಕೂಡ ಚುಚ್ಚಿ ಮಾಡ್ಬೋದು. ಅಂದರೆ ನೀವು ಬಿಗಿನಿಂಗಲ್ಲಿ ಫಸ್ಟ್ ಮಾಡಿದರೆ ಈ ರೀತಿ 2 ಎಲೆಗಳನ್ನು ಇಟ್ಕೊಂಡು ಮಾಡಿ, ಇಲ್ಲದ್ರೆ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಅಥವಾ ನೀವು ಓಕೆ ನಮಗೆ ಮಾಡ್ಬೋದು, ತೊಂದರೆ ಇಲ್ಲ, ಕೈಯಲ್ಲಿ ಹಿಡಿಲಿಕ್ಕೆ ಈಸಿ ಆಗ್ತದೆ ಅಂತ ಇದ್ದರೆ ನಾನೀಗ ತೋರಿಸ್ತಿದ್ದೇನಲ್ಲ ಆ ರೀತಿ 4 ಎಲೆಗಳನ್ನು ಒಂದೇ ಒಟ್ಟಿಗೆ ಇಟ್ಕೊಂಡು ನಂತರ ಕಡ್ಡಿಗಳನ್ನು ಚುಚ್ಚಿ. ಒಮ್ಮೆ 4 ಎಲೆಗಳನ್ನು ಇಟ್ಟಾದ ನಂತರ ಒಂದು 2 ಕಡ್ಡಿ ಚುಚ್ಚಬೇಕು ನೀವು. ನಾನಾಗಲೇ ಹೇಳಿದಾಗೆ ಶಾರ್ಪ್ ಇರ್ತದಲ್ಲ ಚುಚ್ಚಲಿಕ್ಕೆ ಕಡ್ಡಿ, ಸೊ ಈಸಿ ಆಗ್ತದೆ ಚುಚ್ಚಲಿಕ್ಕೆ. ನಾನೀಗ ಯಾವ ರೀತಿ ಚುಚ್ತಾ ಇದ್ದೇನೆ ನೋಡಿ, ಎರಡೂ ಬದಿ ಅಂದರೆ ಎರಡೂ ಸೈಡ್ ಚುಚ್ಚಬೇಕು. ಒಮ್ಮೆ ಚುಚ್ಚಿ ಇನ್ನೊಮ್ಮೆ ಮೇಲಿಂದ ತರಬೇಕು. ಆ ರೀತಿ ನೋಡಿ, ಆಚೆ ಸೈಡಿಂದ ನೋಡುವಾಗ ಆ ರೀತಿ ಕಾಣಬೇಕು. ನಂತರ 2 ಕಡ್ಡಿಗಳನ್ನು ಚುಚ್ಚಿದ ನಂತರ ಅದು ಅಲುಗಾಡದ ರೀತಿ ಅಂದರೆ ಗಟ್ಟಿಯಾಗಿ ಸ್ಟಿಫ್ ಆಗಿರಬೇಕು. ಒಮ್ಮೆ ಅದು ಗಟ್ಟಿಯಾಗಿದೆ ಅಂತ ಇರುವಾಗ ಮತ್ತು ಆ 4 ಮೂಲೆಗಳುಂಟಲ್ಲ ಅದೆಲ್ಲವನ್ನು ನೀವು ಆ ರೀತಿ ಒಂದೊಂದೇ ಶೇಪನ್ನು ಮಾಡಿಬಿಟ್ಟು ಕಡ್ಡಿಗಳನ್ನು ಎರಡು ಕಡ್ಡಿ ಚುಚ್ಚಬೇಕು. ಒಂದು ಕೆಳಗಡೆ ಚುಚ್ಚಬೇಕು, ಮತ್ತೊಂದು ಮೇಲೆ ಆ ರೀತಿಯೇ ಜಾಯಿಂಟ್ ಮಾಡಿ ಚುಚ್ಚಬೇಕು. ಮತ್ತು ಈಗೆಲ್ಲ ಈ ರೀತಿ ಜಾಸ್ತಿ ಕಷ್ಟ ಬರಲಿಕ್ಕೆ ಹೋಗೋದಿಲ್ಲ. ಕೆಲವರು ಸ್ಟಿಚಿಂಗ್ ಮೆಷಿನ್ ಇದೆಯಲ್ಲ, ಟೈಲರ್ ಏನಾದರೂ ಇದ್ದರೆ, ನಿಮ್ಮ ಮನೆಯಲ್ಲಿ ಅಂದರೆ ಮಿಷಿನ್ ಏನಾದರೂ ಇದ್ದರೆ ಜಸ್ಟ್ ಸ್ಟಿಚ್ ಮಾಡಲಿಕ್ಕೆ ಹೋಗ್ತಾರೆ. ಆದರೆ ಇದು ಸಹ ಈಸಿನೇ, ಒಮ್ಮೆ ಕಟ್ಟಲಿಕ್ಕೆ ಗೊತ್ತಾದರೆ ನಮಗೆ ಯಾವ ರೀತಿ ಕೂಡ ನಮಗೆ ಕಟ್ಬೋದು. ಅಂದರೆ ದೊಡ್ಡ ಎಲೆಗಳಿಂದ ದೊಡ್ಡ ಕೊಟ್ಟಿಗೆ ಕೂಡ ಮಾಡ್ಬೋದು, ಸಣ್ಣ ಸಣ್ಣ ಎಲೆಗಳಿದ್ದರೆ ಸಣ್ಣ ಕೊಟ್ಟಿಗೆ ಕೂಡ ಮಾಡ್ಬೋದು. ಹಾಗೆಯೇ ಇದು ದೊಡ್ಡದು ಚಿಕ್ಕದು ಅಂತ ಏನಿಲ್ಲ, ನಮಗೆ ಯಾವ ಶೇಪಿಗೆ ಕೂಡ ಮಾಡ್ಬೋದು. ಮತ್ತು ಇದೇ ರೀತಿ ನಾವು ಸೂಸ್ಲೆ ಅಂತ ಹೇಳ್ತೇವೆ, ಚಿಲ್ಲಿ ಅಂತ ಹೇಳ್ತೇವೆ, ಅದನ್ನು ಕೂಡ ನಾವು ಮಾಡ್ತೇವೆ. ಅಂದರೆ ಅದು ಯಾಕೆ ಮಾಡೋದಂದರೆ, ಈ ಕೊಟ್ಟಿಗೆಯನ್ನು ಇಡುವಾಗ ನಮಗೆ ಜಾಗ ಸಾಕಾಗೋದಿಲ್ಲ ಅಲ್ಲ ಇಡಲಿಕ್ಕೆ, ಅದಕ್ಕೋಸ್ಕರ ಅಂದರೆ ಜಾಗ ಅಡ್ಜಸ್ಟ್ ಮಾಡಲಿಕ್ಕೆ, ಇನ್ನೊಂದಕ್ಕೆ ಒಂದು ತಾಗದೇ ಇರುವ ಹಾಗೆ ಅಡ್ಜಸ್ಟ್ ಮಾಡಲಿಕ್ಕೆ ಆ ಚಿಲ್ಲಿಯನ್ನು ಪ್ರಿಪೇರ್ ಮಾಡಿಬಿಟ್ಟು ನಾವು ಅಡ್ಜಸ್ಟ್ ಮಾಡಿ ಇಡ್ತೇವೆ. ಸೊ ಅದು ಕೂಡ ಒಂದು ಎಲೆಯಲ್ಲಿ ಮಾಡೋದು ಅದನ್ನು. ಈ ರೀತಿ 4 ಎಲೆಗಳು ಬೇಕು ಅಂತ ಇಲ್ಲ. ಸೊ ಅದನ್ನು ಕೂಡ ನಾನು ತೋರಿಸ್ತೇನೆ ಇವತ್ತು ಯಾವ ರೀತಿ ಮಾಡೋದು ಅಂತ. ನೋಡಿ, ನಾನು ಆಗಲೇ ಹೇಳಿದಾಗೆ 4 ಸೈಡ್ ಕೂಡ ನಾನು ಎಲ್ಲ ಚೆನ್ನಾಗಿ ಸೂಜಿ ಇದು ಚುಚ್ಚಿದ್ದೇನೆ ಗರಿಗಳನ್ನು. ಚುಚ್ಚಿದ ನಂತರ ನಾವು ಆ ಮೇಲೆ ಎಲೆಗಳ ತುದಿ ಬರ್ತದಲ್ಲ, ಅದನ್ನು ಕಟ್ ಮಾಡಬೇಕು. 4 ಎಲೆಗಳ ತುದಿಯನ್ನು ಕಟ್ ಮಾಡಬಾರ್ದು, ಒಂದು ತುದಿಯನ್ನು ಮಾತ್ರ ಇಟ್ಕೊಳ್ಬೇಕು, ಬಾಕಿ 3 ತುದಿಗಳನ್ನು ಕಟ್ ಮಾಡಬೇಕು. ಯಾಕಂದರೆ ನಮಗೆ ಹಿಟ್ಟು ಪ್ರಿಪೇರ್ ಮಾಡಿರ್ತೇವಲ್ಲ, ಅದನ್ನು ಹುಯ್ಲಿಕ್ಕೆ ಒಂದು ಸೈಡನ್ನು ಹಿಡ್ಕೊಂಡು ಹುಯ್ಲಿಕ್ಕೆ ಈಸಿ ಆಗ್ತದೆ. ನೋಡಿ ಯಾವ ರೀತಿ ರೆಡಿ ಆಗಿದೆ ಅಂತ. ಈ ರೀತಿ ನೀವು ಸಹ ಪ್ರಿಪೇರ್ ಮಾಡ್ಬೋದು. ಗೊತ್ತಾಯ್ತಲ್ಲ ಈಗ ನಾನು ಯಾವ ರೀತಿ ಕಟ್ಟಿದ್ದೇನೆ ಅಂತ. ಇನ್ನು ಚಿಲ್ಲಿ ನಾನು ಹೇಳಿದ ಹಾಗೆಯೇ ಒಂದು ಎಲೆಯಲ್ಲಿ ಚಿಲ್ಲಿಯನ್ನು ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸಿಕೊಡ್ತೇನೆ. ಹಾಗೆಯೇ ನಿಮ್ಮ ಕಡೆ ಇದನ್ನು ಯಾವ ರೀತಿ ಕರೀತಾರೆ ಅಂತ ನೀವು ಕೂಡ ಕಮೆಂಟ್ಸಲ್ಲಿ ತಿಳಿಸಿ ಹೇಳಬೇಕು. ಮತ್ತು ನೋಡಿ, ನಾವು ಮನೆಯಲ್ಲಿ ಎಷ್ಟು ಜನ ಎಲ್ಲ ಒಟ್ಟಿಗೆ ಸೇರಿಬಿಟ್ಟು ಕೊಟ್ಟಿಗೆ ಕಟ್ತಾ ಇದ್ದೇವೆ ಅಂತ. ಇದರಲ್ಲಿ ನನ್ನ ಹಸ್ಬೆಂಡ್ ಸಹ ಕಟ್ತಾ ಇದ್ದರು, ಅವರು ಮಾತ್ರ ಈಗ ವೀಡಿಯೋ ಮಾಡ್ತಾ ಇದ್ದಾರೆ, ಹಾಗಾಗಿ ಅವರು ಈಗ ಕಾಣ್ತಾ ಇಲ್ಲ. ನನ್ನ ನಾದಿನಿ, ಇಬ್ಬರು ನಾದಿನಿ, ಅತ್ತೆ, ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ. ಸಣ್ಣ ಮಗ ಮಲಗಿದ್ದಾನೆ, ಹಾಗೆ ಅವನಿಲ್ಲ. ಸೊ ಎಲೆಗಳನ್ನೆಲ್ಲ ಚೆನ್ನಾಗಿ ಒರೆಸ್ಬಿಟ್ಟು ಕೊಟ್ಟಿದ್ದರೆ ಅವರಿಗೆ ಸಹ ಕಟ್ಟಲಿಕ್ಕೆ ಈಸಿ ಆಗ್ತದೆ. ಹಾಗಾದರೆ ಒಂದು ಎಲೆಯಲ್ಲಿ ಚಿಲ್ಲಿ ಸೂಸ್ಲೆಯನ್ನು ಹೇಗೆ ರೆಡಿ ಮಾಡೋದು ಅಂತ ನೋಡುವ. ನೋಡಿ, ಆ ರೀತಿ ಫೋಲ್ಡ್ ಮಾಡಬೇಕು ಎಲೆಯನ್ನು. ಕೆಳಗಡೆ ಭಾಗವನ್ನು ನಾವು ಸ್ವಲ್ಪ ಮಡಚಬೇಕು, ಇಲ್ಲಾಂದರೆ ಅಲ್ಲಿಂದ ಹಿಟ್ಟು ಹಾಕುವಾಗ ಸೋರ್ತದೆ. ಅದಕ್ಕೋಸ್ಕರ ಎರಡು ಇದನ್ನು ಕುತ್ತಬೇಕು ಗರಿಗಳನ್ನು. ಯಾಕಂದರೆ ಮೇಲೆ ಕೂಡ ಕುತ್ತಬೇಕು, ಇಲ್ಲಾಂದರೆ ಅದು ಸೋರ್ತದೆ ಹಿಟ್ಟು ಹಾಕಿದ ನಂತರ. ಅದಕ್ಕೋಸ್ಕರ ಸೊ ಎರಡು ಪಿನ್ಗಳನ್ನು ಕುತ್ತಿದ ನಂತರ ಈ ರೀತಿ ಕಾಣ್ತದೆ, ಅಂದರೆ ಒಂದು ಕೋನ್ ಶೇಪ್ ಕಾಣ್ತದೆ. ನೋಡಿ ಯಾವ ರೀತಿ ಅಂತ ಚೆನ್ನಾಗಿರ್ತದೆ, ಚಿಕ್ಕ ಚಿಕ್ಕ ಕೊಟ್ಟಿಗೆ ಥರ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಚಿಕ್ಕ ಕೊಟ್ಟಿಗೆ ಆದರೆ.
ಸೊ ಈ ರೀತಿ ನಾವು ತುಂಬ ಕೊಟ್ಟಿಗೆಗಳನ್ನು ರೆಡಿ ಮಾಡ್ತೇವೆ. ನೋಡಿ, ಇದು ಸ್ವಲ್ಪ ಶಾರ್ಪ್ ಇರೋದು, ಅಂದರೆ ಉದ್ದ ಬರ್ತದೆ. ನೀವು ಯಾವ ಶೇಪಲ್ಲಿ ಕೂಡ ರೆಡಿ ಮಾಡ್ಬೋದು. ಸ್ವಲ್ಪ ದೊಡ್ಡ ಎಲೆ ಇದ್ದರೆ ಚೆನ್ನಾಗಿ ಬರ್ತದೆ. ಹಾಗಾಗಿ ನೋಡಿ, ನಾವು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಎಷ್ಟು ಕೊಟ್ಟಿಗೆಯನ್ನು ರೆಡಿ ಮಾಡಿದ್ದೇವೆ ಅಂತ. ಸೊ ಈ ರೀತಿಯೇ ನೀವು ಕೂಡ ಮನೆಯಲ್ಲಿ ಯಾವಾಗಲೂ ಪ್ರತಿ ವರ್ಷ ಕಟ್ಟುವುದಿಲ್ಲದಿದ್ದರೆ ಈ ವರ್ಷ ಒಂದು ಕಟ್ಟಿ ಟ್ರೈ ಮಾಡಿ. ನೋಡಿ, ನಾನು ಆಗಲೇ ಹೇಳಿದಾಗೆ ಈ ರೀತಿ ಕಟ್ ಮಾಡಬೇಕು. ಸೊ ಈಗ ಚೆನ್ನಾಗಿ ಗೊತ್ತಾಯ್ತಲ್ಲ ನಿಮಗೆ ಯಾವ ರೀತಿ ಕೊಟ್ಟಿಗೆ ಕಟ್ಟೋದು ಅಂತ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ, ಯಾರೆಲ್ಲ ಈ ಸಲ ಹೊಸತಾಗಿ ಕೊಟ್ಟಿಗೆ ಕಟ್ಟಿದ್ದೀರಿ ಅಂತ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೇನೆ ಸಪೋರ್ಟ್ ಮಾಡ್ತಾಯಿರಿ.
ಇನ್ನು ನಾಳೆನೂ ಇದರ ವಿಡಿಯೋ ಹಾಕ್ತೇನೆ. ಅಂದರೆ ನಾವು ಕೊಟ್ಟಿಗೆ ರೆಡಿ ಮಾಡಿದ ನಂತರ ಯಾವ ರೀತಿ ಬಂದಿದೆ ಕೊಟ್ಟಿಗೆ ಅಂತ ಅದನ್ನು ಕೂಡ ವಿಡಿಯೋ ಹಾಕ್ತೇನೆ.
So thank you so much video ನೋಡಿದ್ದಕ್ಕೆ.